ಜೋರಾದ ಚಪ್ಪಾಳೆಗಳ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು ಎಂದು ವಿನಂತಿಸಿಕೊಳ್ತಾ ಇದ್ದೀನಿ. ಹಸಿರು ಇದ್ರನ ಉಸಿರು. ಆ ಹಸಿರನ್ನ ನಾವು ಎಷ್ಟು ಬೆಳೆಸ್ತೀವಿ.
ಖರೆ ಅದು ವಿಷಯ ಹೇಳಂಗಿಲ್ಲ ಅಷ್ಟ. ಮತ್ತು ಹಂಗೆ ಮುಂದೆ ಬರ್ಕೋತ ಏಟ್ತಕ್ಕೆ ಬಂದ್ವಿ. ಮಾಳಿ ಸರ್ ಕನ್ನಡ ಅಂಕ ಶುದ್ಧ ಬರ ಒಟ್ಟು ಅವ್ರು ಹೇಳಾಕ ಬೇಡ, ಶುದ್ಧ ಬರದಿಂದ ನಮ್ಮ ಅಕ್ಷರ ಎಲ್ಲ ಶುದ್ಧ ಆಗ್ಯಾವ ಅಂತ ಹೇಳ್ತೀನಿ. ಎಲ್ಲಾರು ಅಕ್ಷರ ಶುದ್ಧ ಆಕತ್ತಾವ ಅಂತ ಹೇಳ್ತೇನೆ. ಅದೊಂದು ಭಾಳ ಚಲೋ ಆಗೈತೆ ನಮ್ಗೆ.
ಮಾತಾಡ್ ಮಾತಾಡ ಸ್ವಲ್ಪ ಮಾತಾಡಿ ಹೇಳಲ್ಲ.
ಮಾಡಂಗಿಲ್ಲ ಖರೆ ಅವರು ಎಷ್ಟು ಫೈನ್ ದಂಡ ಕಟ್ಟಾದರೂ ನಮ್ಮ ಕಡೆ ಮಾಡಿಸ್ಯಾರು. ಅವ್ರು ಬಾ ಅವ್ರು ಹೆಂಗಾರ ಮಾಡುವಾರ ಖರೆ ನಮ್ಗೆ ಒಟ್ಟು ತಿಳಿಯುವಂಗೆ ಹೇಳಿ ಹೇಳ್ಯಾರು. ಆಮೇಲೆ ಸೈನ್ಸ್ ಟೀಚರು.
ಅವ್ರು ಒಂದು ಏನಾರ ಹೇಳಕ್ಕಂದ್ರೆ ಅವ್ರು ನನಗೆ ಭಾಳ ಹೆಮ್ಮೆ ಐತಿ. ಯಾಕಂದ್ರೆ ಅವ್ರು ಸರ್ ಹಂಗದಾರ. ಈ ಸಾಲ್ಯಾಗ ಈ ಸಾಲಿನ ನೋಡ್ಬೇಕಂದ್ರೆ, ಈ ಸಾಲಿಗೆ ಬರ್ಬೇಕಂದ್ರೆ ನಮ್ಮ ಪಪ್ಪ ಸಂಬಂಧ ಖರೆ ಅಂದ್ರೆ ನಮ್ಮ ಪಪ್ಪ ಹಾಕನ ಇಂಥ ಚಲೋ ನಂಗೆ ನನ್ನ ಸರ್ ಸಿಕ್ಕಿರು. ಎಷ್ಟಕ್ಕೆ ಬರಾನ ನನಗೆ ಫಸ್ಟ್ ಓದಾಕ ಬರ್ತಿದ್ದಿಲ್ಲ, ಕನ್ನಡದು ಓದಾಕ ಬರ್ತಿದ್ದಿಲ್ಲ. ಇಲ್ಲಿ ಯಾವಾಗ ಬಂದು ನಾ ಇಂಗ್ಲೀಷ್ ಬತ್, ಕನ್ನಡ ಬತ್, ಹಿಂದಿ ಬತ್, ಎಲ್ಲ ಸಬ್ಜೆಕ್ಟ್ ಬತ್. ಗಣಿತರ ಏನೇನು ಮುಟ್ತಿದ್ದಿಕ್ಕಿಲ್ಲ ನಾ. ಖರೆ ಈಗ ಗಣಿತ ಸರ್ ಏನು ಹೇಳಾಕತ್ತಾರಲ್ಲ ಜಡಿ ಸರ್, ಈಗ ಒಂದು ಸರ್ತಾನ ತಿಳಿಲಿಕ್ಕಂದ್ರು ಹತ್ತು ಸಲ ಇಪ್ಪತ್ತು ಸರ್ತಿ ಹೇಳ್ತಾರೆ ಸರ್ ನನಗೆ. ಅದನ್ನ ಬಿಡಿಸಿ ತೆಗಿತಾನೆ ಗಣಿತ ಗಣಿತ ಫುಲ್ ಈಸಿ ಆಗೈತೆ. ಸರ್ ಮಾಳಿ ಮಾಳಿ ಸರ್ ಹೇಳ್ಬೇಕಂದ್ರೆ ಸರ್ ನಮ್ಮ.
ಗುರುವಿನ ಒಂದು ಆ ಭಾವಗೀತೆಯನ್ನು ಹಾಡಿ ತೋರಿಸ್ತೇನಂತ ಹೇಳ್ತೀನಿ. ಓ ಓ ಓ ಓ ಓ ಗುರುವೇ, ನಿನ್ನ ಶ್ರೀ ಚರಣಗಳಿಗೆ ನಮಿಸುವೆವು ನೂರು ಬಾರಿ. ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ. ಓ ಗುರುವೇ, ನಿನ್ನ ಶ್ರೀ ಚರಣಗಳಿಗೆ ನಮಿಸುವೆವು ನೂರು ಬಾರಿ. ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ. ನನ್ನ ಬಾಳಿನಲ್ಲಿ ವರದಾನವಾಗಿ ನೀ ದೊರೆತೆ ನನ್ನ ಗುರುವೇ. ಕೈ ಹಿಡಿದು ನೀನು ನಡೆ ಕಲಿಸಿ ಜ್ಞಾನಧಾರೆಯನ್ನು ಎರೆದೆ, ಜ್ಞಾನಧಾರೆಯನ್ನು ಎರೆದೆ. ಓ ಗುರುವೇ ನಿನ್ನ ಶ್ರೀ ಚರಣಗಳಿಗೆ ನಮಿಸುವೆವು ನೂರು ಬಾರಿ, ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ. ಅಕ್ಷರವ ಕಲಿಸಿ ನೀ ಓದು ತಿಳಿಸಿ ಬ್ರಹ್ಮಾಂಡ ತೆರೆದು ಇಟ್ಟೆ, ಸಾಗರದ ತುಂಬ ಜ್ಞಾನವನ್ನು ಹರಡಿ ಹರಸಲೆ ಮಗೆ ಬಿಟ್ಟೆ, ಹರಸಲೆ ಮಗೆ ಬಿಟ್ಟೆ. ಓ ಗುರುವೇ ನಿನ್ನ ಶ್ರೀ ಚರಣಗಳಿಗೆ ನಮಿಸುವೆವು ನೂರು ಬಾರಿ, ವಾತ್ಸಲ್ಯದಿಂದ ವಿದ್ಯೆಯನ್ನು ನೀಡಿ ತೋರಿರುವೆ ಬಾಳದಾರಿ. ಓ ನನ್ನ ದೇವನಿ ಜಗದ ಕಣ್ಣು. ನಮ್ಮ ಹೆಡ್ ಮಾಸ್ಟರು, ಇವರು ನಮ್ಮ ಸೂಪರ್ ಸ್ಟಾರು, ಇವರೇ ನಮ್ಮ ಪ್ರತಾಪ್ ಸರು. ಇವರಿಗೆ ತುಂಬಾ ವಯಸ್ಸು, ಇವರ ಮಾತು ತುಂಬಾ ಸ್ವೀಟು, ಆದರೂ ಇವರು ಅಮ್ಮನ ತರ. ಇವರೇ ನಮ್ಮ ಸರಕಾರ್ ಮ್ಯಾಮ್. ಗಣಿತ ಎಂದರೆ ಇಷ್ಟ, ಆದರೂ ಅವರ ಲೆಕ್ಕ ತುಂಬಾ ಕಷ್ಟ. ಇವರೇ ನಮ್ಮ ನಗುವಿನ ಜನಕ, ಇವರೇ ನಮ್ಮ ಜಡಿ ಸರ್. ಪಟಪಟನೆ ಮಾತನಾಡುವವರು, ಸಟ ಸಟನೆ ಓಡಾಡುವವರು. ಇವರು ಗಾಂಧಿ ತಾತನ ಮೊಮ್ಮಗ, ಆದರೂ ಇವರ ಶೇಂಗಾ ಚಿಕ್ಕಿ ತುಂಬಾ ಸ್ವೀಟು. ಇವರೇ ನಮ್ಮ ಶಿವಶರಣಪ್ಪ. ತಪ್ಪು ಮಾಡಿದಾಗ ಬಸ್ಗಿ ಹೊಡಿಸಿ ದೇಹ ಗಟ್ಟಿ ಮಾಡಿದ ಇವರ ನಮ್ಮ ಪಿ ಟಿ ಮಾಸ್ಟರು, ಆದರೂ ತುಂಬಾ ಸ್ಟ್ರಿಕ್ಕು. ಇವರೇ ನಮ್ಮ ಜೋಗಳೆ ಸರ್. ಸಮಾಜದ ಕಣ್ಮಣಿ, ಇತಿಹಾಸ ಮರೆತವನ ಇತಿಹಾಸ ಸೃಷ್ಟಿಲಾರ ಸೃಷ್ಟಿಸಲಾರ ಕನ್ನಯ್ಯ. ಸಮಾಜದಲ್ಲಿ ಹೇಗೆ ಇರಬೇಕು, ಹೇಗೆ ಇರಬಾರದು ಎಂದು ಹೇಳಿಕೊಟ್ಟ ಕೊನ್ನೂರು ಗುರುಗಳಿಗೆ. ಇವರು ಲೈಟ್ ವೇಟು, ಸ್ಕೂಲಿಗೆ ಬ್ರೈಟು. ಇವರಿಗೆ ತುಂಬಾ ಸಿಟ್ಟು, ಆದರೂ ತುಂಬಾ ಕ್ಯೂಟು. ವಿಜ್ಞಾನದಲ್ಲಿ ಇವರೇ ಬೆಸ್ಟು, ಇವರೇ Soumya miss. High school school life ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಿ. ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಬರೆದು ಗೀಚಿದ ಬೆಂಚುಗಳು, ಅದರಲ್ಲಿ ಕೂತು ಒಂದಷ್ಟು ಮಾತುಗಳು, ಪ್ರಶ್ನೆ ಕೇಳಿದಾಗ ಕ್ಷಣವೇ ನಾವು ತಿರುಗಿಸಿದ ಪುಟಗಳು, ಉತ್ತರ ಸಿಗದ ಪ್ರಶ್ನೆಗಳು, ಶಿಕ್ಷಕರೊಂದಿಗೆ ಕೂತು ಆಡಿದ ಮಾತುಗಳು, ಪಾಠ ಹೇಳುವಾಗ ಮಾಡಿದ ನಿದ್ದೆ, ಊಟ ಮಾಡಿ ಮೇಲೆ ಆಡಿದ ಆಟಗಳು, ಆಟದಲ್ಲಿ ಎದ್ದು ಬಿದ್ದ ಮಾಡಿಕೊಂಡ ಗಾಯಗಳು, ಶಿಕ್ಷಕರು ಬೈದಾಗ ತಲೆ ತಗ್ಗಿಸಿ ನಿಂತ ನೆನಪುಗಳು, ಗೆಳತಿಯರ ಜೊತೆ ವಾದ ವಿವಾದಗಳು. ಹೀಗೆ ಇರಲಿ ನಮ್ಮ ಫ್ರೆಂಡ್ಶಿಪ್. ಮೂರನೇದು ಶಾಲೆಯನ್ನು ಮಿಸ್ ಮಾಡಿಕೊಳ್ಳುತ್ತೇವೆ. ನಾಲ್ಕನೇದು ನಿಮ್ಮ ಮಾತುಗಳನ್ನು ಮಿಸ್ ಮಾಡಿಕೊಳ್ಳುತ್ತೇವೆ. ಐದನೇದು ಹಾಲು ಮತ್ತು ಚಿಕ್ಕಿ ಮಧ್ಯಾಹ್ನದ ಊಟವನ್ನು ಮಿಸ್ ಮಾಡಿಕೊಳ್ಳುತ್ತೇವೆ. ಆರನೆಯದು ನಮ್ಮಲ್ಲಿ ಸಾಮಾನ್ಯ ಪ್ರತಿಭೆಯನ್ನು ಎಲ್ಲರ ಜೊತೆಗೆ ಹಂಚಿಕೋ ಎಂದು ಹೇಳಿದ ಗುರುಗಳನ್ನು ಮಿಸ್ ಮಾಡಿಕೊಳ್ಳುತ್ತೇವೆ. ಏಳನೆಯದು, ನಾವು ಆಟ ಆಡಿ ಗೆದ್ದ ಬಹುಮಾನ ಬಹುಮಾನವನ್ನು ತೆಗೆದುಕೊಳ್ಳುವುದನ್ನು ಮಿಸ್ ಮಾಡಿಕೊಳ್ಳುತ್ತೇವೆ. ಎಂಟನೆಯದು, ಪಾಠ ಹೇಳುವಾಗ ಸಾಧನೆಯ ಬಗ್ಗೆ ಗುರಿ ಬುದ್ಧಿ ಮಾತುಗಳನ್ನು ಹೇಳಿದ ಗುರುಗಳನ್ನು ಮಿಸ್ ಮಾಡಿಕೊಳ್ಳುತ್ತೇವೆ. ನಾವು ಕೊಠಡಿಯಲ್ಲಿ ಮಾತನಾಡುತ್ತಿರುವಾಗ ಯಾರಾದರೂ ಟೀಚರ್ ಹಾಗೂ ಸರ್ ಬಂದರೆ ದಿಕ್ಕಾಪಾಲಾಗಿ ಓಡಿ ನಮ್ಮ ಜಾಗವನ್ನು ಕುಳಿತುಕೊಳ್ಳುವುದನ್ನು ಮಿಸ್ ಮಾಡಿಕೊಳ್ಳುತ್ತೇವೆ. ಎಸ್
ದಾರಿ ತೋರಿಸ್ತಾವು ಮತ್ತು ಸಂತೋಷವನ್ನು ನೀಡ್ತಾವು. ಮತ್ತು ಇಲ್ಲಿ ಈ ಪಾಠ ಬೋಧನೆ ಎಷ್ಟು ಚಲೋ ಐತಿ ಅಂದ್ರೆ ಅದು ನಮ್ಮ ಒಮ್ಮೆ ಕೇಳ್ರೆ ನಮ್ಮ ತಲ್ಯಾಗ ಫಿಕ್ಸ್ ಕೂತ್ ಬಿಡ್ತೈತಿ.
ಇದ್ರಿಕಿಲ್ಲ, ಬಟ್ ಟೆಂತ್ ನೈನ್ತ್ ಏನು ಹೇಳಾಕತ್ತಿರಲ್ಲ ಟೀಚರ್ಸ್ ಪಾಠ, ಅವಾಗ ನಂಗೆ ಭಾಳ ಹುಮ್ಮಸ್ ಹೇಳಾಕತ್ತು ಏನೋ ಒಂದು ಒಟ್ಟು.
ಶುಭೋದಯ. ನಂಗೆ ಏನು ಹೇಳಬೇಕನ್ನೋ ಗೊತ್ತಾಗಲ್ಲೈತಿ, ಬಟ್.
ನಿಮಗೆ ಒಳ್ಳೆಯ ರೀತಿ ಬೋಧನೆಯನ್ನು ಮಾಡಿದ್ದಾರೆ. ನೀವು ಇನ್ನು ಮುಂದೆ ಎಸ್ ಎಸ್ ಎಲ್ ಸಿಯಲ್ಲಿ ಮುಗಿಸ್ಕೊಂಡು ಹೋಗ್ತೀರಿ. ಮುಗಿಸ್ಕೊಂಡು ಹೋದ ನಂತರ ಇದನ್ನೆಲ್ಲ ನೀವು ಕಾಲೇಜಿಗೆ ಹೋಗ್ತೀರಿ. ಯಾವುದೋ ಒಂದು ವಿಷಯ.
ಐತಿ ಕೇಳೋದು. ಹೆಣ್ಣು ಮಕ್ಕಳಿಗೆ ಈಗ ಸರ್ಕಾರದವರು ಸಾಕಷ್ಟು ಸೌಲಭ್ಯಗಳನ್ನು ಕೊಟ್ಟಿದಾರೆ ನೀವು. ಅದಕ್ಕೆ ಆದಷ್ಟು ನಿಮ್ಮ ಬಡತನ ಒಂದು ಕಾರಣ ಅಲ್ಲ ಕಲೀಲಿಕ್ಕೆ. ನೀವು ಇಲ್ಲಿ ಟೆಂತಕ್ಕೆ.
ಪ್ರಾಚಾರ್ಯರಾಗಿರ್ತಕ್ಕಂಥ, ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶ್ರೀಯುತ ಪಿ ಎಚ್ ಪ್ರತಾಪ್ ಗುರುಗಳನ್ನು ಕೂಡ ವಂದಿಸುತ್ತಾ ಹಾಗೂ ಅವರಿವರ ಎನ್ನದೇ ವೇದಿಕೆ ಮೇಲೆ ಆಸೀನರಾಗಿರ್ತ ಏನು ಆಯ್ಕೆ ಮಾಡ್ಕೊಂಡಿದ್ರಿ, ಬಹಳಷ್ಟು ಫ್ರೀನೆಸ್ ಆಗಿ ನಿಮ್ಮದೇ ಆದಂತಹ ಒಂದು ವಾತಾವರಣದಲ್ಲಿ ಇಲ್ಲಿ ಒಂದು ಶಿಕ್ಷಣವನ್ನ ಕಲಿತಾ ಕಲಿತಾ ಬಂದ್ರಿ. ಒಳ್ಳೆಯ ಒಂದು ಶಿಕ್ಷಕರ ಹಾಗೂ ಮುಖ್ಯೋಪಾಧ್ಯಾಯರ ಒಂದು ಮಾರ್ಗದರ್ಶನ. ಎಷ್ಟು ಉಳಿಪೆಟ್ಟುಗಳನ್ನು ಕೊಟ್ಟವ? ನೂರಾರು ಉಳಿಪೆಟ್ಟುಗಳು. ಈಗ ಸಾವಿರಾರು ಉಳಿಪೆಟ್ಟುಗಳನ್ನು ಕೊಟ್ಟು ಒಂದು ಸುಂದರವಾಗಿರ್ತಕ್ಕಂಥ ದೇವಾಲಯಕ್ಕೆ ಬೇಕಾಗಿರ್ತಕ್ಕಂಥ.
ವೇದಿಕೆಯನ್ನು ಅಲಂಕರಿಸಿರುವಂತಹ ಗೌರವಾನ್ವಿತರು ಹಾಗೂ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ನಮ್ಮ ಶಾಲೆಯ ಸಹೋದ್ಯೋಗಿ ಶಿಕ್ಷಕ ವೃಂದರು.
ಅಡುಗೆ ಹಾಳಾದರೆ ಒಂದು ದಿನದ ನಷ್ಟ, ಬೆಳೆ ಹಾಳಾದರೆ ಒಂದು ವರ್ಷದ ಲಾಭ ನಷ್ಟ. ರೈತರಿಗೆ ಬೆಳೆ ಹಾಳಾಯ್ತು ಅಂತಂದ್ರೆ ಒಂದು ವರ್ಷದ ಲಾಭ ನಷ್ಟ ಆಗ್ತದೆ. ಆದರೆ ವಿದ್ಯಾರ್ಥಿ ಜೀವನದಲ್ಲಿ ವಿದ್ಯಾಭ್ಯಾಸ ಹಾಳಾದರೆ ಇಡೀ ಜೀವನವೇ ನಷ್ಟವಾದಂತೆ. ಈಗ ನಿಮ್ದು ಪ್ರೆಸೆಂಟ್ ವಿದ್ಯಾರ್ಥಿ ಜೀವನ. ಈ ಸಮಯದಲ್ಲಿ ನೀವು ಉನ್ನತವಾದಂತಹ ಶಿಕ್ಷಣವನ್ನ ಪಡ್ಕೋರಿ. ಆಮೇಲೆ ನಿಮಗ ಒಳ್ಳೆಯ ಶಿಕ್ಷಣ ಇಲ್ಲಿ ದೊರ್ತೈತಿ.
ಶರಣಪ್ಪ ಸರ್, ಶರಣಪ್ಪ ಸರ್ ನಾ ಏನೋ ಹೇಳ್ಬೇಕಂತ ಮಾಡಿದ್ನಿ, ಅದನ್ನು ನೀವು ಹೇಳ್ಬಿಟ್ರಿ. ಶರಣಪ್ಪ ಸರ್ದು ಅವರೊಂದು ಅವ್ರದೊಂದು ಘಟನೆ ಹೇಳ್ತೇನೆ ನಿಮಗೆ. ಶರಣಪ್ಪ ಸರ್ದು ಅವ್ರು ಯಾರ ಮುಂದೆ ಹೇಳ್ಬೇಡ ಅಂದಾರ.
ಅವರು ಒಮ್ಮೆ ಬಸ್ನಾಗ ಬರಾಕ್ತಾರ ಜಮಖಂಡಿಂದ ಬರೋದೊಂದು ಹುಡುಗರು ಅದಾವಲ್ಲ ಬಸ್ನಾಗ ಹತ್ತಿರ್ತಾವ ಪಾಸಿನ ಹುಡುಗರು ಸ ಹತ್ತಿ ಸರಿ ಹತ್ತುದು ಸರಿ ಹತ್ತುದು ಸರಿ ಅನ್ನಕತ್ತಾರ. ಹತ್ತುದು ಸರಿ ಅಂದ್ಕೂಡಲೇ ಇವರು ಮೂರು ಮಂದಿ ಕೂಡದ ಕಡೆ ನಡುವಿನ ಸೀಟ್ನಾಗ ಕೂತಾರ. ಶರಣಪ್ಪ ಸರ್ ಗೊತ್ತೈತ್ಲೆ ನಿಮ್ಗೆಲ್ಲರಿಗೂ ನಡು ಕೂತಾರು. ಒಬ್ಬ ಹುಡುಗ ಬಂದ ಬಾಜುಕ್ ನಿಂತಾನ, ಸರ್ ಸರಿ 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 ಅಂತ ಹೇಳಿ ಒಂದು ಅವ್ರ ಸಿಟ್ಟುನು ನಿಮ್ಗೆ ಗುರ್ತೈತಿ, ನಮ್ಗೆ ಸಿಟ್ಟು ಕೇಳ್ತಾರ ಹೇಳ್ತಾರಲ್ಲ ಅವರು. ಸರಿ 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 ಅಂದ್ಕೂಡಲೇ ಎಲ್ಲಿ ಹೋಗಿ ಎಲ್ಲಿ ಕುಂದಿರ್ತಿ ಎಲ್ಲಿ ಕುಂದಿರ್ತಿ ಅಂದಾರ ಇವ್ರು ರಗಡ. ಅವ್ನು ಕೇಳಲ್ಲ ಒಟ್ಟ, ಏ ಸರಿ ಅದು ಸರಿ ಅದು ಸರಿ ಅನ್ನಕತ್ತ ಅನ್ನಕ ಅಂದ್ಕೂಡ್ಲೆ ಎಲ್ಲಿ ಕುಂದಿರ್ತಿ, ಇಲ್ಲಿ ತಲೆ ಮೇಲೆ ಕುಂದ್ರ ತಲೆ ಮೇಲೆ ಅಂದಾರ ಅವ್ರು. ಆ ಹುಡುಗ ಸುಮ್ ಕುಂದಿರ್ಬೇಕಲ್ಲ, ಅಲ್ಲಿ ಜಾರ್ತತ್ರಿ. ಇದನ್ನ ಅವರು ಯಾರ ಮುಂದೆ ಹೇಳ್ಬೇಡ ಅಂದ್ರ ನಾ ಹೇಳ್ಬಿಟ್ಟು ಮತ್ತೆ ನೀವು ಹೇಳ್ ಎಲ್ಲಾರ ಅವ್ರ ಮುಂದೆ ಹೇಳಿರ್ಬಾರ್ದು, ಮತ್ತೆ ನಾನು ಬೈದ್ ಬರ್ತೈತೆ ಯಾಕಂದ್ರೆ ಹಿಂಗೆ.
ಸಾಹಿತಿಗಳು, ಸಾಕಷ್ಟು ಕಾರ್ಯಕ್ರಮಗಳನ್ನು ನೀಡಿದಂತಹ ರೂವಾರಿಗಳು, ಜೊತೆಗೆ ನಮ್ಮ ಹಿತೈಷಿಗಳು ಆಗಿರುವಂಥ ಶ್ರೀ ಯಶವಂತ ಭಜಂತ್ರಿ ಗುರುಗಳೇ, ನೀವು ರಸ್ತೆ ಒಳಗೆ ಓಡ್ಸಾಕತ್ತಿದ್ರಿ ಅಂದ್ರೆ ಅದಕ್ಕೊಂದು ಸ್ಪೀಡ್ ಲಿಮಿಟ್ ಅಂತ ಐತಿ ಐತಿ ಏನು ನನ್ನ ಮನಸ್ಸಿಗೆ ಬಂದಂಗೆ ನಾನು ವೇಗವಾಗಿ ಓಡಿಸ್ಬೋದು ಇಲ್ಲ, ಅದಕ್ಕೊಂದು ಸ್ಪೀಡ್ ಲಿಮಿಟ್ ಐತಿ. ರಸ್ತೆಯಲ್ಲಿ ವೇಗಕ್ಕೆ ಮಿತಿ ಇದೆ, ಬ್ಯಾಂಕಿನಲ್ಲಿ ಹಣಕ್ಕೆ ಮಿತಿ ಇದೆ. ಹೌದ್ರಿ, ನನ್ನ ಅಕೌಂಟಿನೊಳಗ ಲಕ್ಷ ಲಕ್ಷ ಅಲ್ಲ ಲಕ್ಷ ಲಕ್ಷ ರೊಕ್ಕ ಐತಿ ಅಂದ್ರೂ ಕೂಡ ಡ್ರಾ ಮಾಡಕ್ ಅವಕಾಶ ಇಲ್ಲ, ಡ್ರಾ ಮಾಡಕ್ ಅವಕಾಶ ಇಲ್ಲ. ನಿಮ್ಗ ನಿಮ್ಮ ಅಕೌಂಟ್ನೊಳಗ ಕೋಟಿ ಹಾಕಿರುವಲ್ದಕ್ಕ ಹೋಗಿ ಒಂದೇ ದಿವ್ಸಕ್ಕೆ ಚೆಕ್ ಬರೋದು ಕೋಟಿ ಕೊಡ್ರಿ ಅಂದ್ರೆ ಕೊಡೋದಿಲ್ಲ ಅವ್ರು. ಇಲ್ರಿ, ಲಿಮಿಟ್ ಟ್ವೆಂಟಿ ಫೈವ್ ತೌಸಂಡ್ ಅಷ್ಟ ಐತ್ರಿ, ಅಥವಾ ಫಾರ್ಟಿ ನೈನ್ ತೌಸಂಡ್ ಇಪ್ಪತ್ತೈದು ಸಾವಿರ ನಲ್ವತ್ತೊಂಬತ್ತು ಸಾವಿರ ಅಷ್ಟ ಡ್ರಾ ಮಾಡಕ್ ಅವಕಾಶ ಐತ್ರಿ ಸರ, ಹೆಚ್ಚು ಕೊಡೋದಿಲ್ಲ ಅಂತ. ಅದಕ್ಕೆ ಹೇಳ್ತಾರ, ರಸ್ತೆಯಲ್ಲಿ ವೇಗಕ್ಕೆ ಮಿತಿ ಇದೆ, ಬ್ಯಾಂಕಿನಲ್ಲಿ ಹಣಕ್ಕೆ ಮಿತಿ ಇದೆ, ಪರೀಕ್ಷೆಗಳಲ್ಲಿ ಸಮಯದ ಮಿತಿ ಇದೆ. ಹೌದ್ರಿ ಸರ, ನಾನು ವರ್ಷ ಪೂರ್ತಿ ಓದೀನಿ, ನನ್ಗೆ ಇವತ್ತೊಂದು ಇಡೀ ದಿವ್ಸ ಬೇಕ್ರಿ ಬರ್ಯಾಕ, ಇಪ್ಪ ಹನ್ನೆರಡು.